ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆನೇ ಎದ್ದು ಟಿಫನ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಪೊಂಗಲ್ಲು ಮತ್ತು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಫಸ್ಟ್ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಅದೇ ಬಾಣಲಿಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಗೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡೆ. ಈ ಥರ ಮಾಡಿದ್ರೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ತುಂಬ ಇಷ್ಟ ಈ ಥರ ಮಾಡೋದ್ರಿಂದ ಚಟ್ನಿ. ಈ ಥರ ಸೇರಿಸ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಇನ್ನು ಪೊಂಗಲ್ಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹೆಸರುಬೇಳೆನ ಈ ಥರ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಕುಕ್ಕರ್ಗೆ ಸೇರಿಸ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಎರಡು ಸಮ ಪ್ರಮಾಣದಲ್ಲಿ ಸೇರಿಸ್ಕೋಬೇಕು. ಅಕ್ಕಿ ಒಂದು ಗ್ಲಾಸು ಮತ್ತು ಹೆಸರುಬೇಳೆ ಒಂದು ಗ್ಲಾಸು. ಈ ಥರ ಸೇರಿಸ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸೇರಿಸ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಂಬಂದೆ. ವಾಶ್ ಮಾಡ್ಕೊಂಬಂದಮೇಲೆ ನೆಕ್ಸ್ಟ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ನೀವು ಟ್ರೈ ಮಾಡಿ. ಉಪ್ಪನ್ನ ಹಾಕ್ಕೊಂಡು ಈಗ ನಾನು ಸ್ಟೌನ ಆನ್ ಮಾಡಿಕೊಂಡು ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಅಂದರೆ ಅದು ಚೆನ್ನಾಗಿ ಸಾಫ್ಟ್ ಆಗಬೇಕಲ್ವ ಪೊಂಗಲ್ಲು, ಹಾಗಾಗಿ 3ರಿಂದ 4 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ನೋಡಿ, ಈಗ ವಿಷಲ್ ಬಂತು, ಅದು ಫುಲ್ ಉಕ್ಕೋಗ್ಬಿಡ್ತು. ಸ್ವಲ್ಪ ಇದು ಕ್ಯಾಪು ಸ್ವಲ್ಪ ಲೂಸ್ ಇತ್ತು ಕುಕ್ಕರ್ದು, ಹಂಗಾಗಿ ಇದಾಗ್ಬಿಡ್ತದು, ಎಲ್ಲ ಉಕ್ಕೋಗ್ಬಿಡ್ತು. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೋಡಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಒಂದು 5 ನಿಮಿಷ ಇಟ್ಕೋಬೇಕು. ಇಟ್ಕೊಂಡು ಅದು ಕುದೀತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಕಡೆ ನಾವೇನು ಮಾಡಬೇಕು ಅಂದರೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪನೂ ಹಾಕ್ಕೋಬೋದು. ನಮ್ಮ ಮನೇಲಿ ತುಪ್ಪ ಯಾರೂ ತಿನ್ನಲ್ಲ, ಹಂಗಾಗಿ ನಾನು ಎಣ್ಣೆಯಲ್ಲೇ ಮಾಡ್ಕೊತೀನಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣ್ಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಗೆ 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಅಂದರೆ ಖಾರ ಬಿಟ್ಕೊಳ್ಳೋ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಶುಂಠಿ ಈ ಥರ ತುರಿದಿಟ್ಕೊಂಡಿದ್ದೆ, ಶುಂಠಿನ ಸಹ ಸೇರಿಸ್ಕೊತಾ ಇದ್ದೀನಿ.
ಶುಂಠಿ ಹಾಕೋದ್ರಿಂದ ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಂಗು ಬರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಸಹ ಫ್ರೈ ಮಾಡಿಕೊಂಡು ಈಗ ಪೊಂಗಲ್ಗೆ ಬಿಟ್ಕೊಂಡೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಇದಕ್ಕಿನ್ನೂ ಹಸಿ ಕೊಬ್ಬರಿನ ಸೇರಿಸ್ಕೋಬೋದು. ನಮ್ಮ ಮನೇಲಿ ತಿನ್ನಲ್ಲ ನನ್ನ ಮಗ ಹಸಿ ಕೊಬ್ಬರಿ, ಹಂಗಾಗಿ ಈ ಥರ ಮಾಡಿದ್ರೆ ಅವ್ನು ತಿಂತಾನೆ, ಹಸಿ ಕೊಬ್ಬರಿ ಹಾಕಿದ್ರೆ ತಿನ್ನಲ್ಲ. ಹಂಗಾಗ್ಬಿಟ್ಟು ನಾನು ಹಾಕಲಿಲ್ಲ, ಈ ಥರನೇ ಮಾಡಿಕೊಂಡೆ. ನೀವಿನ್ನೂ ಹಸಿ ಕೊಬ್ಬರಿ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈಗ ರೆಡಿಯಾಗಿದೆ ಪೊಂಗಲ್ಲು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನೀವು ಬೇಕಾದರೆ ಗೋಡಂಬಿ ಸೇರಿಸ್ಕೋಬೋದು ಅದಕ್ಕೆ, ಮತ್ತು ತುಪ್ಪ ಸೇರಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಅದಾದಮೇಲೆ ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಅಂತ ಹೇಳ್ಬಿಟ್ಟು ಡಿಮಾರ್ಟ್ಗೆ ಅಂತ ಹೋದ್ವಿ. ಸ್ವಲ್ಪ ಗ್ರಾಸರಿ ಎಲ್ಲ ಬೇಕಾಗಿತ್ತು, ಹಂಗಾಗಿ ಹೋದ್ವಿ. ಅಂದರೆ ನಮ್ಮ ಮನೆ ಹತ್ರನೇ ಇರೋದು ಡಿಮಾರ್ಟು, ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಬೇಕಾದಾಗ ಹೋಗಿ ಬರ್ತಾಯಿರ್ತೀನಿ, ಏನು ಬೇಕೋ ಅದು ತೊಗೊಂಡು ಬರ್ತಾಯಿರ್ತೀನಿ, ಹತ್ರನೇ ಅಲ್ವಾ ಇರೋದು. ಹಂಗಾಗಿ ಸರಿ, ಇನ್ನು ನಮ್ಮ ಹಸ್ಬೆಂಡು ಇದ್ದರು ಅಂತೇಳ್ಬಿಟ್ಟು ಇಬ್ಬರು ಹಂಗೆ ಹೋದ್ವಿ. ಹೋದರೆ ಫುಲ್ಲು ರಶ್ ಇತ್ತು, ತುಂಬಾ ರಶ್ ಇತ್ತು. ಅದು ಫೆಸ್ಟಿವ್ ಸೀಸನ್ ಅಲ್ವಾ, ಹಂಗಾಗಿ ತುಂಬ ರಶ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೊಂಡು ಬಿಲ್ಲಿಂಗೇ ಹಾಫ್ ಆನ್ ಅವರ್ ಆಯಿತು. ಫುಲ್ ಟಯರ್ಡಾಗಿ ಹೋಗಿದ್ವಿ. ಇಲ್ಲಿ ನೋಡ್ತಾ ಇದ್ದೀವಿ ಆಲ್ಮಂಡ್ಸು ಡ್ರೈ ಫ್ರೂಟ್ಸಲ್ಲಿ ಏನಾದರೂ ಆಫರ್ಸ್ ಇದೆಯಾ ಅಂತ ಹೇಳ್ಬಿಟ್ಟು. ಅಂದರೆ ನಾನೇನು ಮಾಡ್ತೀನಿ ಅಂತಂದರೆ ಯಾವುದ್ರಲ್ಲಿ ಆಫರ್ ಇದ್ದರೆ ಅಲ್ಲಿ ತೊಗೊಂಡ್ಬಿಡ್ತೀನಿ. ಒಂದೊಂದು ಸಲ ಬಿಗ್ ಬ್ಯಾಸ್ಕೆಟಲ್ಲಿ ಬುಕ್ ಮಾಡ್ಕೊಂಡ್ಬಿಡ್ತೀವಿ, ಒಂದೊಂದು ಸಲ ಡಿಮಾರ್ಟ್ಗೆ ಹೋದಾಗ ಡಿಮಾರ್ಟಲ್ಲೇ ತೊಗೊಂಡ್ಬಿಡ್ತೀವಿ, ಆ ಥರ ಮಾಡ್ಕೊತೀವಿ. ಅಂದರೆ ಬಿಗ್ ಬ್ಯಾಸ್ಕೆಟಲ್ಲಿ ಏನು ಅಂತಂದರೆ ನಮ್ಮ ಹಸ್ಬೆಂಡ್ಗೆ ಪಾಯಿಂಟ್ಸ್ ಇರುತ್ತೆ. ಸೊ ಹಂಗಾಗಿ ಅದರಲ್ಲಿ ನಮಗೆ ಪಾಯಿಂಟ್ಸು ಬರುತ್ತೆ ಅಲ್ವಾ, ಅದ್ರಲ್ಲಿ ಹಂಗಾಗಿ ಅದ್ರಲ್ಲಿ ಬುಕ್ ಮಾಡ್ಕೊಂಡ್ಬಿಡ್ತೀನಿ ಒಂದೊಂದು ಸಲ. ಇನ್ನೊಂದೊಂದು ಸಲ ಡಿಮಾರ್ಟ್ ಹತ್ರನೇ ಇಲ್ವಾ ಇರೋದು, ಹಂಗಾಗಿ ಬೇಕಾದಾಗ ಹೋಗಿ ತೊಗೊಂಬರ್ತೀನಿ. ನೆಕ್ಸ್ಟ್ ಕೆಳಗಡೆ ಗ್ರಾಸರಿ ಎಲ್ಲ ಮುಗಿಸ್ಕೊಂಬಿಟ್ಟು ಮತ್ತು ಮೇಲೆ ಬಂದ್ವಿ. ಮೇಲೆ ಬಂದರೆ ನನಗೆ ಸ್ವಲ್ಪ ಈ ಥರ ಪ್ಲೇಟ್ಸು ಎಲ್ಲ ಬೇಕಾಗಿತ್ತು, ಮತ್ತು ಆಯಿಲ್ ಕಂಟೈನರು ಆ ಥರದ್ದೆಲ್ಲ ಬೇಕಾಗಿತ್ತು. ಹಂಗಾಗಿ ಸರಿ ಅಂತ ನೋಡೋಣ ಅಂತ ಹೋದರೆ ಅಲ್ಲಿ ಪ್ಲೇಟ್ಸ್ ಏನೋ ಸಿಕ್ತು, ಬಟ್ ಆಯಿಲ್ ಕಂಟೈನರ್ ಸಿಗಲೇ ಇಲ್ಲ ನನಗೆ. ಪ್ಲಾಸ್ಟಿಕ್ದಿತ್ತು, ಪ್ಲಾಸ್ಟಿಕ್ದು ಬೇಡ ನನಗೆ, ಹಂಗಾಗಿ ಗ್ಲಾಸ್ದೇನಾದರೂ ಇದೇನೋ ಅಂತ ನೋಡೋಣ ಅಂತ ಹೋದರೆ ಅಲ್ಲಿ ಸಿಗಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಒಂದೆರಡು ಪ್ಲೇಟ್ಸ್ನ ತೊಗೊಂಡು ಮತ್ತು ವಾಪಸ್ ಕೆಳಗಡೆ ಬಂದುಬಿಟ್ವಿ. ನಮಗೆ ಬಿಲ್ ಹಾಕ್ಸೋಷ್ಟೊತ್ತಿಗೆ ಹಾಫ್ ಆನ್ ಅವರ್ ಆಯಿತು. ಅಲ್ಲಿಂದ ಬಂದು ನನಗಂತೂ ಫುಲ್ಲು ಸಾಕಾಗೋಗ್ಬಿಟ್ಟಿತ್ತು. ಬಂದು ಅಡುಗೆ ಮಾಡೋಣ ಅಂದ್ಕೊಂಡ್ರೆ ಅಡುಗೆ ಮಾಡೋಕ್ಕೂ ಆಗಲಿಲ್ಲ. ಅದು ಬೇರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ ನನಗೆ ಇದ್ದಕ್ಕಿದ್ದಂಗೆ. ಅದು ಹಬ್ಬದ ಟೈಮಲ್ಲೇ ಆಗಿದೆ, ಫುಲ್ಲು ಫೀವರು, ಕೋಲ್ಡು, ಸೊ ಈ ಥರ ಎಲ್ಲ ಆಗಿಬಿಟ್ಟಿದೆ. ಈ ಥರ ಆದರೆ ಅಂತೂ ತುಂಬಾ ಕಷ್ಟ, ಎಲ್ಲಿಂದಲ್ಲಿ ಬಿದ್ದಿರತ್ತೆ, ಏನೂ ಮಾಡೋಕ್ಕಾಗಲ್ಲ, ಫುಲ್ಲು ಟೈರ್ಡ್ನೆಸ್ ಬಂದುಬಿಡತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮೇಲೆ ಎಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ ಡಿಮಾರ್ಟಲ್ಲಿ, ಕ್ವಾಲಿಟಿ ಕೂಡ ಅಷ್ಟೇ. ನನಗೆ ಏನಾದರೂ ಬೇಕಂತಂದ್ರೂ ನಾನು ಡಿಮಾರ್ಟ್ಗೆ ಹೋಗೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬಾ ಅಫೋರ್ಡಬಲ್ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ನೋಡಿಕೊಂಡು ಮತ್ತು ನಾವಿನ್ನು ವಾಪಸ್ ಅಂತ ಮನೆಗೆ ಬಂದುಬಿಟ್ವಿ. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಏನು ತಂದಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಸ್ವಲ್ಪನೇ ತೊಗೊಂಬಂದಿದ್ದು, ಸೊ ಶೇರ್ ಮಾಡಿದ್ದೀನಿ ನೋಡಿ. ಒಂದು 4 ಆಯಿಲ್ ಪ್ಯಾಕೆಟು, ಇದು ಆಯಿಲ್ ಪ್ಯಾಕೆಟ್ಸ್ ಒಂದು 5 ತೊಗೊಂಬಂದಿದ್ದೆ. ನೆಕ್ಸ್ಟ್ ಇನ್ನು ಅದಾದಮೇಲೆ ಒಂದು ಅಟ್ಟ ತೊಗೊಂಬಂದಿದ್ದೆ ಆಶೀರ್ವಾದದ್ದು. ನೆಕ್ಸ್ಟ್ ಇನ್ನು ಅದಾದಮೇಲೆ ಇದು ಬನ್ಸಿ ರವೆ, ಕಡಲೆ ಬೀಜ ಸ್ವಲ್ಪ ಬೇಕಾಗಿತ್ತು ಗ್ರಾಸರೀಸ್ ಎಲ್ಲ, ಹಂಗಾಗಿ ತೊಗೊಂಬಂದಿದ್ದೆ. ಅಂದರೆ ನಮ್ಗೆ ಹತ್ರನೇ ಇರೋದು ಡಿಮಾರ್ಟು, ಹಂಗಾಗಿ ಯಾವಾಗ ಬೇಕೋ ಆವಾಗ ಹೋಗಿ ತೊಗೊಂಬರ್ತಾ ಇರ್ತೀವಿ. ನೆಕ್ಸ್ಟ್ ಇದು ಒಂದು ಆಲ್ಮಂಡು. ನೆಕ್ಸ್ಟ್ ಇದು ಸ್ಕ್ರಬ್ಬು. ಹಾಗೆ ಇದು ವಾಲ್ ಸ್ಟಿಕ್ಕರ್ಸ್ ಬರುತ್ತೆ ಅಲ್ವಾ, ಅದೊಂದು. ನೆಕ್ಸ್ಟ್ ಇನ್ನು ಇದೆಲ್ಲ ಗ್ರಾಸರಿ. ಇದು ಟೊಮೊಟೊ ಕೆಚಪ್ ಒಂದು. ಹಾಗೆ ಮತ್ತು ಇದು ಬೈ ಒನ್ ಗೆಟ್ ಒನ್ ಇತ್ತು, ಹಾಗಾಗಿ ತಗೊಂಡೆ. ಇದು ತುಂಬ ಚೆನ್ನಾಗಿರುತ್ತೆ ಇದು ವಾಶ್ ಮಾಡೋದಕ್ಕೆಲ್ಲ. ನೆಕ್ಸ್ಟ್ ಇದು ಅಷ್ಟೇ ಬೈ ಒನ್ ಗೆಟ್ ಒನ್ನು. ಇದು ನೋಡಿ 50 ರುಪೀಸ್ ಏನೋ ಇತ್ತು ಬೈ ಒನ್ ಗೆಟ್ ಒನ್ಗೆ. ಸೊ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಅನ್ನಿಸ್ತು. ನೆಕ್ಸ್ಟ್ ಅದಾದಮೇಲೆ ಇದು ಸೇಮಿಯಾ ಪ್ಯಾಕೆಟ್ ಒಂದು ತೊಗೊಂಡೆ. ನೆಕ್ಸ್ಟ್ ಇನ್ನು ಅದೇ ತೊಗರಿಬೇಳೆ, ಉದ್ದಿನಬೇಳೆ ಈ ಥರದ್ದೆಲ್ಲ ತಂದಿಟ್ಕೊಂಡೆ. ನೆಕ್ಸ್ಟ್ ಇದು ಸಾಸಿವೆ ಪ್ಯಾಕೆಟು. ಹಾಗೆ ಇದು ಬರ್ಡ್ಸು. ಮತ್ತು ಇದೆಲ್ಲ ಗ್ರಾಸರಿ, ಇಡ್ಲಿ ರೈಸ್ ಇದು. ಇದು ಉದ್ದಿನಬೇಳೆ. ನೆಕ್ಸ್ಟ್ ಇದು ಬಂದು ಕಡಲೆ ಹಿಟ್ಟು. ತುಂಬಾ ಅಫೋರ್ಡಬಲ್ ಡಿಮಾರ್ಟಲ್ಲಿ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಕೂಡ. ಇದೂ ಅಷ್ಟೇ, ಇದು ಬೈ ಒನ್ ಗೆಟ್ ಒನ್ ಇತ್ತು. ಇದು ಚೆನ್ನಾಗಿದೆ. ಇದು ಪ್ರೈಸ್ ಜ್ಞಾಪಕ ಇಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದು ಶುಗರು, ಒಂದು 3 kgನೋ ಏನೋ ಇದೆ ಇದು. ಸ್ಟೋರೇಜ್ ಬಾಕ್ಸಸ್ಸು ಇದು ಬಂದು ನೋಡಿ 99. ತುಂಬಾ ಚೆನ್ನಾಗಿದೆ ಇದು. ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬಾ ಅಫೋರ್ಡಬಲ್ ಅನ್ನಿಸ್ತು, ಹಾಗಾಗಿ ಆ ಥರದ್ದು ಎರಡು ತೊಗೊಂಡಿದ್ದೀನಿ. ಇದೊಂದು ಕಲರು ಮತ್ತು ಇದೊಂದು ಕಲರು. ನೆಕ್ಸ್ಟ್ ಇನ್ನು ಇದೂ ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು. ನೆಕ್ಸ್ಟ್ ಇದು ರಿಬ್ಬನ್ಸು. ಇದಂತೂ 30 ರುಪೀಸು, 35 ರುಪೀಸು. ತುಂಬ ಚೆನ್ನಾಗಿರುತ್ತೆ ಇದು ಕ್ವಾಲಿಟಿ. ನೆಕ್ಸ್ಟ್ ಇದು ಈ ಪ್ಲೇಟು, ಇದು ಬಂದು 49. ತುಂಬ ಚೆನ್ನಾಗಿದೆ ಇದು. ನೋಡಿ, ಈ ಶಾಪಲ್ಲಿ ಕೇಳಿದರೆ, ಇಲ್ಲಿ ಮನೆ ಹತ್ರ ಇರೋ ಶಾಪಲ್ಲಿ ಕೇಳಿದರೆ 35 ರುಪೀಸು, 40 ರುಪೀಸ್ ಹೇಳ್ತಾರೆ. ಡಿಮಾರ್ಟಲ್ಲಿ ಬಂದು 24 ರುಪೀಸು, ತುಂಬಾ ಅಫೋರ್ಡಬಲ್ಲು. ಹಾಗಾಗಿ ಇದೊಂದು 3 ತಗೊಂಡೆ.
ಸೊ ಇಷ್ಟು ನಾನು ಶಾಪಿಂಗ್ ಮಾಡಿದ್ದು. ನನ್ನ ಮಗನಿಗೆ ಬೇಕು ಅಂತ ಹೇಳ್ಬಿಟ್ಟು ಅವನು ಬಿಲ್ಡಿಂಗ್ ಬ್ಲಾಕ್ಸ್ನ ತೊಗೊಂಡ. ಇದು 329. ಇದೂ ಚೆನ್ನಾಗಿರುತ್ತೆ ಕ್ವಾಲಿಟಿ. ಇಷ್ಟು ನಾನು ಶಾಪಿಂಗ್ ಮಾಡಿದ್ದು. ನೋಡಿ, ಇದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ವೆಜಿಟೇಬಲ್ಸ್ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು ಇದರಲ್ಲಿ. ಇದು ಬಂದು ಸ್ಮಾಲ್ ಸೈಜು, ಅಂದರೆ ಇದಕ್ಕಿಂತ ಸ್ವಲ್ಪ ಮೀಡಿಯಮ್ ಸೈಜು. ನೆಕ್ಸ್ಟ್ ಅದಾದಮೇಲೆ ಈ ಸೈಜು ನೋಡಿ. ನೆಕ್ಸ್ಟ್ ಅದಾದಮೇಲೆ ಈ ಸೈಜ್ ಬರುತ್ತೆ. ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು ನಾವು. ನನಗಂತೂ ತುಂಬಾ ಇಷ್ಟ ಆಯ್ತಿದ್ದು. ಆ್ಯಕ್ಚುಲಿ ನಾನು ಅದೇ ಹೇಳಿದ್ನಲ್ವ, ಫ್ರಿಜ್ಜು ಆರ್ಗನೈಸೇಷನ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು, ಬುಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಡಿಮಾರ್ಟಲ್ಲೇ ಸಿಕ್ತು, ಹಂಗಾಗಿ ಇದೇ ತೊಗೊಂಡೆ. ನೋಡಿ, ಈ ಥರ ಸೆಟ್ ಬರುತ್ತೆ. ನೆಕ್ಸ್ಟ್ ಇನ್ನು ಅದಾದಮೇಲೆ ಗ್ರಾಸರೀಸ್ ಎಲ್ಲ ರೀಫಿಲ್ ಮಾಡ್ಕೊಂಬಿಟ್ಟು, ಸರಿ ಇನ್ನು ಶುಕ್ರವಾರ ಹಬ್ಬ ಇತ್ತಲ್ವ, ನಾನೇನು ಹಬ್ಬ ಏನು ಮಾಡ್ತಾಯಿಲ್ಲ, ಬಟ್ ಆದ್ರೂ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ದೇವ್ರ ಮನೆ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ. ಅಲ್ಲಿಂದ ಬಂದು ತುಂಬ ಸುಸ್ತಾಗೋಗಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತು ಸರಿ ಎಲ್ಲ ಕ್ಲೀನ್ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಈ ಥರ ಒಂದು ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ವಾಶ್ ಆಗುತ್ತೆ ದೇವ್ರ ಪಾತ್ರೆಗಳೆಲ್ಲ. ಏನು ಗೊತ್ತಾ, ಇದು ಪೀತಾಂಬರಿ ಪೌಡರ್ ಇರುತ್ತೆ ಅಲ್ವಾ, ಮತ್ತು ಅದನ್ನು ಸ್ವಲ್ಪ ತಗೊಂಡು ಮತ್ತು ಸಬೀನಾನ ಸ್ವಲ್ಪ ತಗೊಂಡು ಅದನ್ನೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಕೈಯಲ್ಲಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ಆದಂಥ ಸ್ಕ್ರಬ್ಬು ಏನು ಯೂಸ್ ಮಾಡಬೇಡಿ, ಜಸ್ಟ್ ಕೈಯಲ್ಲೇ ವಾಶ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಇದಾಗಿ ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ಒಂದು ಸಲ ಟ್ರೈ ಮಾಡಿ, ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ವಾಶ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಅವ್ರ ಮೊನ್ನೆ ವಾಶ್ ಮಾಡಿದಾಗ ನೋಡಿದೆ ಎಷ್ಟು ಚೆನ್ನಾಗಿ ಹೋಗಿತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಕೊಳೆ ಎಲ್ಲ ನೀಟಾಗಿ ಹೋಗ್ಬಿಟ್ಟಿತ್ತು. ಸೊ ಹಂಗೆ ಈಸಿ ಕೂಡ, ಬೇಗನೆ ಮಾಡ್ಕೊಂಬಿಡ್ಬೋದು. ಈ ಟ್ರಿಕ್ ಒಂದ್ಸಲ ನೀವು ಟ್ರೈ ಮಾಡಿ, ಬೇಗ ಕೊಳೆ ಹೋಗ್ಬಿಡತ್ತೆ, ಹಾಗೆ ಅಷ್ಟು ರಿಸ್ಕ್ ಅನಿಸಲ್ಲ ನಮಗೆ. ನೆಕ್ಸ್ಟ್ ಇಲ್ಲಿ ನಾನು ಸಿಂಕ್ ಒಳಗಡೆ ಏನು ಹಾಕ್ಕೊಳ್ಳಲ್ಲ ದೇವ್ರ ಪಾತ್ರೆದು, ಬರೀ ಮೇಲೆ ಏನು ಕೌಂಟರ್ ಟಾಪ್ ಇರುತ್ತೆ ಅದ್ರ ಮೇಲೆ ಮಾತ್ರ ವಾಶ್ ಮಾಡ್ಕೊತೀನಿ ಅಷ್ಟೇ. ನಾನು ಬಂದು ವೀಕ್ಲಿ ಒನ್ಸು ಆ ಥರ ವಾಶ್ ಮಾಡ್ಕೊತೀನಿ. ನನಗೆ ಯಾವಾಗ ಫ್ರೀ ಸಿಕ್ಕಿದ್ರೆ ಆವಾಗ ವಾಶ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ನಾನು ಇಲ್ಲೆಲ್ಲ ವಾಶ್ ಮಾಡಿಕೊಂಡು ಹಾಗೆ ದೇವ್ರ ಮನೆ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೈಟೇ ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಟ್ಟೆ. ನೈಟೇ ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟು ನಮಗೆ ನಾಳೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ನಾಳೆನೇ ಎಲ್ಲ ಅಡುಗೆ ಕೆಲಸ ಮಾಡಿಕೊಂಡು ಹಬ್ಬದ ದಿವಸನೇ ಎಲ್ಲ ಪೂಜೆ ಅದು ಇದು ಇಟ್ಕೊಂಡು ತುಂಬಾ ರಿಸ್ಕ್ ಆಗಿಬಿಡುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ನೈಟೇ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹೆಂಗೋ ನನಗೂ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ನಾನು ನಾಳೆ ಆಗಲ್ಲ ಅಂತ ಹೇಳ್ಬಿಟ್ಟು, ಬಟ್ ಆಗ್ತಾಯಿಲ್ಲ ನನ್ನಿಂದ, ಬಟ್ ಆದ್ರೂ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ವಾಶ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ. ಇಲ್ಲೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ವಾಶ್ ಆಗಿದೆ ಅಂತ ಹೇಳ್ಬಿಟ್ಟು.
ತುಂಬಾ ಚೆನ್ನಾಗಿ ವಾಶ್ ಆಗಿತ್ತು. ಸಬೀನ ಅಂತೂ ಚೆನ್ನಾಗಿ ಹೋಗುತ್ತೆ, ಪಾತ್ರೆಗಳೂ ಅಷ್ಟೇ. ಸೊ ಪಾತ್ರೆ ಉಜ್ಜಿದಾಗ ಸ್ವಲ್ಪ ಲಿಕ್ವಿಡ್ಡು ಮತ್ತು ಸಬೀನ ಹಾಕ್ಕೊಂಡು ವಾಶ್ ಮಾಡಿ ಒಂದ್ಸಲ ಟ್ರೈ ಮಾಡಿ. ಇದೂ ಎಷ್ಟು ನೀಟಾಗಿ ಹೋಗುತ್ತೆ ಅಂದರೆ ಅಷ್ಟು ನೀಟಾಗಿ ಹೋಗುತ್ತೆ. ಜಿಡ್ಡೆಲ್ಲ ಏನಿರುತ್ತೋ ಅದೆಲ್ಲನೂ ಹೋಗುತ್ತೆ. ಬಟ್ ಕೆಲವರು ಸ್ವಲ್ಪ ಅದೇ ಮಾರ್ಕ್ಸು ಅದು ಇದು ಬೀಳುತ್ತೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡಲ್ಲ. ನಾನು ಒಂದೊಂದು ಸಲ ಹಂಗೆ ಯೂಸ್ ಮಾಡ್ತೀನಿ, ಒಂದೊಂದು ಸಲ ಅದೇ ಸಾಫ್ಟ್ ಏನಾದರೂ ಪಾತ್ರೆಗಳೇನಾದರೂ ಇದ್ದರೆ ನಾರ್ಮಲ್ ಲಿಕ್ವಿಡಲ್ಲೇ ಯೂಸ್ ಮಾಡ್ಕೊತೀನಿ, ಆ ಥರ ಮಾಡ್ಕೊತೀನಿ. ಸೊ ಇನ್ನು ಮತ್ತೆ ಅದು ಇನ್ನೊಂದು ಲಿಕ್ವಿಡ್ ಬರುತ್ತೆ ಅಲ್ವಾ ಪೂಜೆ ಸಾಮಾನ್ದು, ಅದು ತರಿಸ್ದೆ. ಅದು ತುಂಬಾ ವೇಸ್ಟ್ ಅನ್ನಿಸ್ತು ನನಗೆ, ಅದರಲ್ಲಂತೂ ಹೋಗಲೇ ಇಲ್ಲ. ನಂಗೆ ಯಾರೋ ಹೇಳಿದರು ಈ ಥರ ಲಿಕ್ವಿಡ್ ತೊಗೊಂಬಂದು ಟ್ರೈ ಮಾಡು ಅಂತ ಹೇಳ್ಬಿಟ್ಟು, ಬಟ್ ಅದು ತರಿಸಿದ್ರೆ ಅದರಲ್ಲಿ ಹೋಗಲೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ, ಪಳಪಳ ಅಂತ ಹೊಡಿತಾ ಇದೆ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಇನ್ನು ಅದಾದಮೇಲೆ ದೇವ್ರ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟು ಕುಂಕುಮನೂ ಇಟ್ಕೊಂಡ್ಬಿಟ್ಟೆ. ಕುಂಕುಮ ಇಟ್ಕೊಂಡು ನೆಕ್ಸ್ಟು ಕಳ್ಶಕ್ಕೆ ಏನೇನು ಹಾಕಬೇಕೋ ಅದನ್ನೆಲ್ಲ ಹಾಕ್ಕೊಂಡು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ನಾಳೆ ಇನ್ನು ವರಲಕ್ಷ್ಮಿ ಹಬ್ಬ ಅಲ್ವಾ, ಸೊ ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಐಶ್ವರ್ಯ, ಆರೋಗ್ಯ ಎಲ್ಲ ಆರಾಮಾಗಿ ಚೆನ್ನಾಗಿ ಕೊಡಲಿ ಅಂತೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊತೀನಿ. ಪ್ಲೀಸ್ ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.